ಹಾಯ್, ಹಲೋ, ನಮಸ್ತೆ, welcome back to Nice Academy YouTube channel. ನಾನು ನಿಮ್ಮ ಪ್ರೀತಿ Ningaraju sir. S, science technology ಎನ್ವಿರಾನ್ಮೆಂಟ್ನ ತರಗತಿಯ 14ನೇ ವಿಡಿಯೋಗೆ ನಿಮಗೆಲ್ಲರೂ ಕೂಡ ಸ್ವಾಗತ. ಎಸ್, ಇವತ್ತು FDA ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಓಕೆ, ಸುಮಾರು ಒಂದು 20 ಪ್ರಶ್ನೆಗಳಿದಾವೆ, ರೈಟ್? ಈ ಒಂದು 20 ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ, ರೈಟ್? ಸೊ ಬನ್ನಿ ಹಾಗಾದ್ರೆ ಈ ಒಂದು FDA ಪ್ರಶ್ನೆಗಳು ಏನೆಲ್ಲ ಇದಾವೆ ಅಂತ ನೋಡ್ತಾ ಬರೋಣ, ಹೌದಾ? ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪ್ರಶ್ನೆಗಳಿದಾವೆ. ಸೊ ಈ ಇಂಟ್ರೆಸ್ಟಿಂಗ್ ಇರ್ತಕ್ಕಂಥ ಪ್ರಶ್ನೆಗಳನ್ನ ತುಂಬಾ ಇಂಟ್ರೆಸ್ಟಿಂಗ್ ಆಗಿನೇ ಚರ್ಚೆ ಮಾಡ್ತಾ ಬರ್ತೀನಿ. ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಮತ್ತೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡ್ರಿ. ಓಕೆ, ಮತ್ತೆ ನಮ್ಮ NICE ACADEMY HAVERI app ಅನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲೂ ಕೂಡ ಫ್ರೀ ಕೋರ್ಸ್ಗಳಿರ್ತವೆ ಮತ್ತೆ ಪೇಯ್ಡ್ ಕೋರ್ಸ್ಗಳಿರ್ತವೆ. ಪೇಯ್ಡ್ ಕೋರ್ಸ್ಗಳನ್ನು ತಗೊಂಡ್ರೆ ನಿಮಗೆ ಸಿಸ್ಟಮೆಟಿಕ್ ಆಗಿ ಎಲ್ಲ ಕ್ಲಾಸ್ಗಳು ಕೂಡ ಲಭ್ಯ ಇರ್ತವೆ. ಓಕೆ, ಎಸ್, ಸೊ ಇದು 2019ರ FDA ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ Science-Technology-Environment ಪ್ರಶ್ನೆಗಳು. ಓಕೆ, ಎಸ್, ಸೊ ವಾಯುಮಂಡಲದ ಅತ್ಯಂತ ಕೆಳಪದರ ಯಾವುದು? ಸಿಂಪಲ್ ಆಗಿ ಕೇಳಿದಾನೆ, right? Lowest layer of the atmosphere is, okay, ionosphere, mesosphere, stratosphere, troposphere ಅಂತ ಕೊಟ್ಟಿದ್ದಾನೆ, ಹೌದಾ? ಸೊ ಇಲ್ಲಿ ಲೋವೆಸ್ಟ್ ಲೇಯರ್, ಅತ್ಯಂತ ಕೆಳಭಾಗ, ರೈಟ್? ಯಾವ್ದ್ರಿ ಅತ್ಯಂತ ಕೆಳಭಾಗ? ಎಸ್, ಇದು ಟ್ರೋಪೋಸ್ಪಿಯರ್. ಟ್ರೋಪೋ ಅಂದ್ರೆ ಚೇಂಜ್ ಅಂತ, ಓಕೆ, ಬದಲಾವಣೆ, ವಾತಾವರಣದಲ್ಲಿ ಬದಲಾವಣೆಗಳಾಗುವಂಥದ್ದು ಅಥವಾ ಮಳೆ, ಮೋಡ ಕಟ್ಟಿ ಮಳೆ ಆಗುವಂಥದ್ದು, ರೈಟ್? ಸೊ ಗುಡುಗು ಸಿಡಿಲುಗಳು ಬರುವಂಥದ್ದು, ಇವೆಲ್ಲವೂ ಕೂಡ ಟ್ರೋಪೋಸ್ಪಿಯರ್ ಅಲ್ಲಿ, ಹೌದಾ? ಸೊ ಟ್ರೋಪೋಸ್ಪಿಯರ್ ಪರಿವರ್ತನಾ ಮಂಡಲ ಅಂತ ಕೂಡ ಕರೀತಾರೆ ಅದಕ್ಕೆ. Okay, so troposphere is the answer for this. Okay, so ಇಲ್ಲಿ ನೋಡ್ಬೋದು ಟ್ರೋಪೋಸ್ಪಿಯರ್ 20 ಕಿಲೋಮೀಟರ್ ವರೆಗೂ ಟ್ರೋಪೋಸ್ಪಿಯರ್. ಓಕೆ, 20 ಕಿಲೋಮೀಟರ್ ವರೆಗೂ. ನೆಕ್ಸ್ಟ್ 50 ಕಿಲೋಮೀಟರ್, 20ರಿಂದ 50 ಕಿಲೋಮೀಟರ್ ಒಳಗಡೆ ಸ್ಟ್ರಾಟೋಸ್ಪಿಯರ್. ಓಕೆ, ಇಲ್ಲೇನೆ ನಿಮಗೆ ಓಝೋನ್ ಲೇಯರ್ ಕಂಡು ಬರುವಂಥದ್ದು. ನೆಕ್ಸ್ಟ್ 50ರಿಂದ 85 ಕಿಲೋಮೀಟರ್ ಮೀಸೋಸ್ಪಿಯರ್ ಅಂತ, ಮಧ್ಯ ವಲಯ ಅಂತ, ಹೌದಾ? ಮಧ್ಯ ವಲಯ. ಸೊ ನೆಕ್ಸ್ಟ್ 85ರಿಂದ 690 ಕಿಲೋಮೀಟರ್ ಇದು ಟ್ರೋಪೋಸ್ಪಿಯರ್ ಅಲ್ಲ. ಓಕೆ, ಸೊ ಥರ್ಮೋಸ್ಪಿಯರ್ ಅಂತ ಬರುತ್ತೆ. ಓಕೆ, ಥರ್ಮೋಸ್ಪಿಯರ್ ಆಗಬೇಕಂದ್ರೆ, right? So thermosphere, then exosphere, ಲಾಸ್ಟ್ಗೆ ಕೊನೆಗೆ beyond the 690 it is exosphere. Okay, so ಇಲ್ಲಿ ಸ್ಮಾಲ್ ಮಿಸ್ಟೇಕ್ ಆಗಿದೆ, so sorry for that, right? Thermosphere and then exosphere. Ionosphere ಅಂತ ಕೂಡ ಬರುತ್ತೆ, ಅಯಾನೋಸ್ಪಿಯರ್ ಅಂತ. Yes, ionosphere, right? Next exosphere ಬರ್ತದೆ. ಎಸ್, ಸೊ ನೆಕ್ಸ್ಟ್ ನೋಡ್ರಿ, ತ್ಯಾಜ್ಯದಿಂದ ಇಂಧನ ತಯಾರಿಕೆಯಲ್ಲಿ ಉಪಯೋಗಿಸುವ ತಂತ್ರಜ್ಞಾನ, technology for generation of energy from the waste is mineralisation, sedimentation, segregation, biomethanization. ನೋಡಿ, Yes, so what is the technology used to convert the or generate the energy from waste? ಈಗೆಲ್ಲ ನಮ್ಮ ಘನ ತ್ಯಾಜ್ಯ, ಈ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ ಹಳ್ಳಿ ಮತ್ತು ನಗರಗಳಲ್ಲಿ ಈ ಮನೆ ಮನೆಯಿಂದ ತ್ಯಾಜ್ಯನ ಕಲೆಕ್ಟ್ ಮಾಡ್ತಾರಲ್ಲ, ಆ ತ್ಯಾಜ್ಯದಿಂದ ಸಪರೇಟ್ ಮಾಡ್ತಾರೆ. ಓಕೆ, ಸೊ ರೀಸೈಕ್ಲಬಲ್ ಐಟಮ್ಸು ಅಂದ್ರೆ ಮೆಟಲ್ಸು, ಪ್ಲಾಸ್ಟಿಕ್ಕು ಇಂಥವನ್ನೆಲ್ಲ, ಪೇಪರು, ರಟ್ಟು ಇಂಥವನ್ನೆಲ್ಲ ಏನಿರ್ತವೆ ಅವನ್ನೆಲ್ಲ, ಗ್ಲಾಸು ಇವನ್ನೆಲ್ಲ ಸಪರೇಟ್ ಮಾಡ್ತಾರೆ. ಅವನ್ನ ರೀಸೈಕಲಿಗೆ ಕಳಿಸ್ತಾರೆ, ಹೌದಾ? ಸೊ ಕೆಲವನ್ನ ರೀಸೈಕಲ್ ಮಾಡೋಕ್ಕೂ ಆಗಲ್ಲ, ಕಾಂಪೋಸ್ಟ್ ಮಾಡೋಕ್ಕೂ ಆಗಲ್ಲ, ಅಂತವನ್ನ ಬರ್ನ್ ಮಾಡ್ತಾರೆ, ಹೌದಾ? ಸೊ ಯಾವುದು ರೀಸೈಕಲ್ ಆಗುತ್ತೆ, ಸಾರಿ ಕಾಂಪೋಸ್ಟ್ ಆಗಿ ಕೊಳಿತಕ್ಕಂಥ ಬಯೋಡಿಗ್ರೇಡಬಲ್ ಇರ್ತದಲ್ಲ, ಅದನ್ನ ಏನ್ ಮಾಡ್ತಾರೆ, ರೈಟ್? ಸೊ ಅದನ್ನ, ಎಸ್, ಅದನ್ನ ಬಯೋಮೆಥನೈಸೇಷನ್ ಮೂಲಕ ಅದನ್ನೇನ್ ಮಾಡ್ತಾರೆ, ಇಂಧನವಾಗಿ ಕನ್ವರ್ಟ್ ಮಾಡ್ತಾರೆ. Okay, energy, right. So biogas ಅಂತ ಏನ್ ಕರಿತೀವಲ್ಲ, ಮೀಥೇನ್ ಆಗಿ ಕನ್ವರ್ಟ್ ಮಾಡ್ತಾರೆ. ಮತ್ತೆ ಅದನ್ನ ಕಾಂಪೋಸ್ಟ್ ಕೂಡ ತಯಾರು ಮಾಡ್ತಾರೆ ಅದರಿಂದ. ಓಕೆ, ವೇಸ್ಟ್ ಇಂದ ಕಾಂಪೋಸ್ಟ್ ಕೂಡ ತಯಾರು ಮಾಡ್ತಾರೆ, ಬಯೋಮೆಥನೈಸೇಷನ್, ರೈಟ್. ನಾವು ಹಳ್ಳಿಯಲ್ಲಿ ಗೋಬರ್ ಗ್ಯಾಸ್ ಪ್ಲಾಂಟ್ ನೋಡ್ತಿರಲ್ಲ, ಗೋಬರ್ ಗ್ಯಾಸ್ ಪ್ಲಾಂಟ್ ಅದೇ ತರ ಇದು ಕೂಡ. ಓಕೆ, ಸೊ ಡ್ರೈ ಮತ್ತು ವೆಟ್ ಇವನ್ನೆಲ್ಲ ಕಲೆ ಸಂಗ್ರಹಿಸಿ ಸಪರೇಟ್ ಮಾಡಿ, ಓಕೆ, ಅದರಿಂದ ಈ ಬಯೋಮೀಥೇನ್ ಅಂದ್ರೆ ಬಯೋಮೆಥನೈಸೇಷನ್, ರೈಟ್. ಸೊ ಮೀಥೇನ್ ನಿಮ್ಗೆಲ್ಲ ಗೊತ್ತು, ಮೀಥೇನ್ ಒಂದು ಗ್ರೀನ್ ಹೌಸ್ ಗ್ಯಾಸ್. ನಾವು ತಿಪ್ಪೆಗುಂಡಿ ಹಾಕ್ತೇವಲ್ಲ, ಕಸದ ರಾಶಿನ ತಿಪ್ಪೆಗುಂಡಿ ತರ ಹಾಕಿದ್ರೆ ಅದರಿಂದ ಅದು ಮೀಥೇನು ಜನರೇಟ್ ಆಗಿ ವಾತಾವರಣಕ್ಕೆ ಹೋಗುತ್ತೆ. ಓಕೆ, ಅದೊಂದು ಗ್ರೀನ್ ಹೌಸ್ ಗ್ಯಾಸ್, ಅದು ಅಪಾಯ. ಸೊ ಅದಾಗಬಾರ್ದು ಅಂದ್ರೆ ನಾವೇನ್ ಮಾಡ್ಬೇಕು, ಆ ತ್ಯಾಜ್ಯವನ್ನ ಸರಿಯಾಗಿ ವಿಲೇವಾರಿ ಮಾಡಬೇಕು. ಅದರಿಂದ ಕಾಂಪೋಸ್ಟ್ ತಯಾರು ಮಾಡುವಂಥದ್ದು ಮತ್ತೆ ಈ ಮೀಥೇನ್ ಗ್ಯಾಸ್ ಅನ್ನ ತಯಾರು ಮಾಡುವಂಥದ್ದು, ಗೋಬರ್ ಗ್ಯಾಸ್. ಓಕೆ, ಸೊ ನಮ್ಮ ಮಾನವನ ಮಲಮೂತ್ರ, ದನಕರುಗಳ ತ್ಯಾಜ್ಯ, ಸೊ ಇವೆಲ್ಲವನ್ನೂ ಕೂಡ ನಾವು ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡಿದ್ದೆ ಆದ್ರೆ ಅದರಿಂದ ಮೀಥೇನ್ ಗ್ಯಾಸ್ ಅನ್ನ ಜನರೇಟ್ ಮಾಡಿ ನಮ್ಮ ಮನೆ ಮನೆಗಳಲ್ಲಿ ಬಳಸ್ಕೋಬಹುದು. Okay, it is a huge source, right. ಆಮೇಲೆ ರೀಯೂಸಬಲ್ ಸೋರ್ಸ್, ಮತ್ತೆ ಅಂದ್ರೇನು ಮರುಬಳಕೆ ಮಾಡಬಹುದು ಅದು, ಅಥವಾ ಮುಗಿಯದೇ ಆಗಿರ್ತಕ್ಕಂಥ ಒಂದು ಸೋರ್ಸ್ ಅದು. ಓಕೆ, ಬಯೋಮೆಥನೈಸೇಷನ್, ಎಸ್. ಅದಕ್ಕಾಗಿನೇ ಸರ್ಕಾರ ಸಬ್ಸಿಡಿ ಎಲ್ಲ ಕೊಡ್ತಾ ಇದೆ, ಅಂದ್ರೆ ರೈತರು ಈ ಗೋಬರ್ ಗ್ಯಾಸ್ ಅನ್ನ ಹಾಕೊಳ್ಳಿ ಅಂತ. ಸೊ ಭಾರತದಲ್ಲಿ ಜೀವಗೋಳ ಧಾಮವನ್ನು ಸ್ಥಾಪಿಸಿದ್ದು ಇಲ್ಲಿ, ಅಂದ್ರೆ ಮೊದಲ ಜೀವಗೋಳ in India the first biosphere reserve was established in Nanda Devi, Corbett National Park, Nilgiri, Manas. ನೋಡಿ, yes, so first biosphere reserve ಜೀವಗೋಳ ಅಂತ ಕರೀತಾರೆ. ಓಕೆ, ಸೊ ಜೀವ ವೈವಿಧ್ಯತೆಯ ಒಂದು ಸಮೂಹನೇ ಇರುತ್ತೆ ಅಲ್ಲಿ. ನೀಲಗಿರಿ ನಮ್ಮ ಕರ್ನಾಟಕನೂ ಬರುತ್ತೆ, ಪಶ್ಚಿಮ ಘಟ್ಟಗಳೇನು ಬರ್ತಾವಲ್ಲ ಅವೆಲ್ಲವೂ ಕೂಡ ಬರುತ್ತೆ ಇಲ್ಲಿ. Okay, so India's first biosphere reserve was established in Nilgiri. Okay, so Nilgiri ಇಲ್ಲಿ ಬಯೋಸ್ಪಿಯರ್ ರಿಸರ್ವ್ ಅನ್ನ ಎಸ್ಟಾಬ್ಲಿಷ್ ಮಾಡಿರುವಂತದ್ದು. ಸೊ ಬಯೋಸ್ಪಿಯರ್ ಅಂದ್ರೆ ಏನು, ರೈಟ್? ಸೊ ಎಷ್ಟಿದಾವೆ, ಅದ್ರ ಮಹತ್ವ ಏನು, ರೈಟ್? ಅದನ್ನ ಯಾಕೆ ನಾವು ಸಂರಕ್ಷಣೆ ಮಾಡಬೇಕು, ಯಾವ ಕಾಯ್ದೆ ಅದ್ರ ಬಗ್ಗೆ ಹೇಳುತ್ತೆ. ಸೊ ಇದೆಲ್ಲವನ್ನು ಕೂಡ ನಾನು ನಮ್ಮ ಎಕಾಲಜಿ ಎನ್ವೈರನ್ಮೆಂಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ ನಿಮಗೆ. Okay, so biosphere reserves, right. So ತುಂಬಾ ಮಹತ್ವವಾದಂತಹ ತಾಣಗಳು ಅಲ್ಲಿ ಈ ಒಂದು ನ್ಯಾಷನಲ್ ಪಾರ್ಕ್ ಇರ್ಬೋದು, ವನ್ಯಜೀವಿ ತಾಣಗಳಿರ್ಬೋದು, ಓಕೆ, ಜನವಸತಿ ಪ್ರದೇಶಗಳಿರ್ಬೋದು, ಟ್ರೈಬಲ್ ಹಾಡಿಗಳು, ಓಕೆ, ಸೊ ಎಲ್ಲವೂ ಕೂಡ ಇರ್ಬೋದು. ನಮ್ಮ ಪಶ್ಚಿಮ ಘಟ್ಟ ಕೂಡ ಅದರಲ್ಲಿ ಬರುತ್ತೆ. Okay, so biosphere reserve.
ಎಸ್, ನೀಲಗಿರಿ ಇಲ್ಲಿದೆ ನೋಡಿ. Nilgiri Reserve located in the Western Ghat was India's first biosphere reserve established in 1986. 1986ರಲ್ಲಿ ಇದನ್ನ ಗುರುತಿಸಲಾಯಿತು. Okay, so it is rich protected area in southern India and that spans across parts of Tamil Nadu, Kerala. Okay, so Tamil Nadu, Kerala, Karnataka. Okay, and encompasses a diverse ecosystem with a wide range of species and is home to several tribal communities. ನೋಡ್ರಿ, ಇಲ್ಲಿ ಜನವಸತಿ ಪ್ರದೇಶ ಇರುತ್ತೆ, ಅಂದ್ರೆ ಈ ಬುಡಕಟ್ಟು ಸಮುದಾಯಗಳು ಇರ್ತವೆ. ಓಕೆ, ಮತ್ತೆ ನಮ್ಮ ವನ್ಯಜೀವಿ ತಾಣಗಳು ಇರ್ತವೆ, ರಾಷ್ಟ್ರೀಯ ಉದ್ಯಾನವನಗಳು ಇರ್ತವೆ. ಅಂದ್ರೆ ದೊಡ್ಡ ವಿಶಾಲವಾದಂತಹ ಪ್ರದೇಶ ಇದು. Okay, right. So Tamil Nadu, Kerala, ಕರ್ನಾಟಕದ ಭೂಪ್ರದೇಶವನ್ನು ಒಳಗೊಂಡಿರ್ತಕ್ಕಂಥ ಪಶ್ಚಿಮ ಘಟ್ಟದ ಭಾಗಕ್ಕೆ ನಾವು ಈ ಒಂದು biosphere reserve, Nilgiri biosphere reserve ಅಂತ ಕರಿತೀವಿ. ಓಕೆ, ರೈಟ್. ಸೊ 1986ರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿರ್ತದೆ. Okay, so Western Ghat covering a part of Tamil Nadu, Kerala and Karnataka. ಏನಿದ್ರ ಮಹತ್ವ? It is India's first biosphere reserve recognised for its biodiversity and unique ecosystem. ಅಂದ್ರೆ ಅಲ್ಲಿರ್ತಕ್ಕಂಥ ಜೀವ ವೈವಿಧ್ಯತೆ ಮತ್ತು ವಿಭಿನ್ನವಾಗಿರ್ತಕ್ಕಂಥ ಪರಿಸರ ವ್ಯವಸ್ಥೆ. ಓಕೆ, ಜಗತ್ತಿನಲ್ಲಿ ಎಲ್ಲೂ ಸಿಗದೇ ಇರತಕ್ಕಂಥ ಜೀವಿಗಳು ಅಲ್ಲಿ ಕಂಡು ಬರ್ತಾ ಇದ್ದಾವೆ. ಓಕೆ, ಮೀನುಗಳಾಗಿರ್ಬೋದು, ಕಪ್ಪೆಗಳಾಗಿರ್ಬೋದು, ಸಸ್ಯಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು. So there is unique biodiversity exist. Okay, ಅಂದ್ರೆ ವಿಶಿಷ್ಟವಾದಂತಹ ಜೀವ ವೈವಿಧ್ಯತೆ ಅಲ್ಲಿ ಕಂಡು ಬರ್ತದೆ. ಸೊ ಹಾಗಾಗಿ ಅದನ್ನು ಸಂರಕ್ಷಣೆ ಮಾಡುವ ಉದ್ದೇಶದಿಂದ ಸೊ ಯುನೆಸ್ಕೋ ಪ್ರೋಗ್ರಾಮ್ ಇದೆ. Okay, so it was designated as a international biosphere reserve by UNESCO in 2000. ಯುನೆಸ್ಕೋದ ಒಂದು ಲಿಸ್ಟ್ ಇದೆ. ಓಕೆ, ಮ್ಯಾನ್ ಬಯೋಸ್ಫಿಯರ್ ಪ್ರೋಗ್ರಾಮ್ ಅಂತೇಳಿ ಅದರಡಿ ಇದನ್ನ 2000ದಲ್ಲಿ ಗುರುತಿಸಲಾಯಿತು. ಅಂದ್ರೆ ಅದಕ್ಕೆ ಕೇಂದ್ರ ಹೆಸರು ಈ ಯುನೆಸ್ಕೋದಿಂದ ಫಂಡ್ ಬರುತ್ತೆ, ಟೆಕ್ನಾಲಜಿ ಬರುತ್ತೆ, ಮತ್ತೆ ಅದು ಪ್ರಚಾರ ಆಗುತ್ತೆ ಅಂದ್ರೆ ಈ ಒಂದು ಟೂರಿಸಂಗೆ. Okay, so it contains a large number of plant species and supports the endangered animals like Nilgiri tahr and lion tailed macaque. ಅಂದ್ರೆ ಈ ಸಿಂಹದ ಬಾಲದ ಕೋತಿ ಮತ್ತೆ ನೀಲಗಿರಿ ತಾರ್ ಅಂತ ಒಂದು ಜಿಂಕೆ ಜಾತಿಯ ಪ್ರಾಣಿಯಲ್ಲಿ ಕಂಡು ಬರುತ್ತೆ. ಓಕೆ, ರೈಟ್. ಸೊ ಇದು ಸುಮಾರು 5520 ಸ್ಕ್ವೇರ್ ಕಿಲೋಮೀಟರ್ ಏರಿಯಾದನ್ನ ಹೊಂದಿರುವಂತದ್ದು. ಓಕೆ, ರೈಟ್, ಅರ್ಥ ಆಯ್ತಲ್ಲ? ಓಕೆ, ರೈಟ್. ಸೊ 1986ರಲ್ಲಿ ಇದನ್ನ ಗುರುತಿಸಿರುವಂತದ್ದು ಮತ್ತೆ ತಮಿಳುನಾಡು, ಕೇರಳ, ಕರ್ನಾಟಕದ ಭೂಪ್ರದೇಶವನ್ನು ಒಳಗೊಂಡಿದೆ. ಓಕೆ, ನೆಕ್ಸ್ಟ್ ನೋಡ್ರಿ, ನಗರ ಪ್ರದೇಶಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಕ್ಯಾಲರಿ ಬೇಕಾಗ್ತದೆ ಯಾಕೆ? Calories requirement in rural area is more than in urban area since rural people eat more, rural people have strong bodies, rural people do more hard physical work, rural people have to take more rest. Yes, ನಿಮಗೆಲ್ಲ ಗೊತ್ತು, ಈ ಬಡತನವನ್ನು ಅಳತೆ ಮಾಡೋದಕ್ಕೆ ತೆಂಡೂಲ್ಕರ್ ಅವರ ವರದಿಯ ಪ್ರಕಾರ calorie intake, right, how much calorie they have to take, okay, ಅಷ್ಟನ್ನ ತಗೊಳ್ಳೋದಕ್ಕೆ ಅವ್ರು ಖರ್ಚು ಮಾಡ್ತಿದಾರ ಮಿನಿಮಮ್ ಅಂತ ನೋಡಿಕೊಂಡು ಅವ್ರು ಬಡವರ ಅಥವಾ BPL below poverty ಬರ್ತಾರ, ಅಬೋವ್ ಪಾವರ್ಟಿ ಬರ್ತಾರ ಅಂತ ಅವ್ರು ಗುರುತಿಸ್ತಾರೆ. ಹೌದಾ? ಇಲ್ಲಿ ಕ್ಯಾಲರಿ ಇಂಟೇಕ್ ಅಂತ ಬಂದ್ರೆ ನಗರ ಪ್ರದೇಶದ ಜನರಿಗಿಂತ ಹಳ್ಳಿಯಲ್ಲಿರ್ತಕ್ಕಂಥ ಜನರ ಭೌತಿಕ ಚಟುವಟಿಕೆಗಳು ಜಾಸ್ತಿ ಇರ್ತವೆ. ಈಗ ಕಡಿಮೆ ಆಗಿದೆ. ಓಕೆ, ಅವರು ಕೂಡ ನಗರ ಪ್ರದೇಶದ ತರನೇ ಆಗಿದ್ದಾರೆ almost, right? So rural people do more hard physical work, so they need more calorie intake. Okay, ಅವ್ರಿಗೆ ಕ್ಯಾಲರಿ ಇಂಟೇಕ್ ಜಾಸ್ತಿ ಬೇಕಾಗುತ್ತೆ, ಅಂದ್ರೆ ಶಕ್ತಿಯ ಅವಶ್ಯಕತೆ ಜಾಸ್ತಿ ಇದೆ. ಓಕೆ, ಓಡಾಡ್ತಾರೆ, ಹೊಲ ಮನೆಗೆ ಓಡಾಡ್ತಾರೆ, ದನಕರಗಳನ್ನ ನೋಡ್ಕೋತಾರೆ, ಕೃಷಿಯಲ್ಲಿ ಚಟುವಟಿಕೆಯಲ್ಲಿ ಭಾಗವಹಿಸ್ತಾರೆ, ಹೌದಾ? ಸೊ ಫಿಸಿಕಲ್ ಭೌತಿಕ ಶ್ರಮದಾಯಕ ಚಟುವಟಿಕೆಗಳು, ದೈಹಿಕ ಶ್ರಮದಾಯಕ ಚಟುವಟಿಕೆಗಳನ್ನು ಜಾಸ್ತಿ ಮಾಡೋದ್ರಿಂದ ಅವರಿಗೆ ಕ್ಯಾಲೋರಿ ಅಂದ್ರೆ ಶಕ್ತಿಯ ಅವಶ್ಯಕತೆ ಜಾಸ್ತಿ ಇರುತ್ತೆ. ಅದಕ್ಕೆ 2500 kilo calories per day. Okay, ಅಷ್ಟನ್ನು ಪಡೆಯೋದಕ್ಕೆ ಆ ವ್ಯಕ್ತಿ ಖರ್ಚು ಮಾಡುವಂತ ಸಾಮರ್ಥ್ಯ ಇದ್ರೆ ಅವನನ್ನ ನಾವು ಅಬೋವ್ ಪಾವರ್ಟಿ ಅಂತ ಕರಿತೀವಿ, ಇಲ್ಲಪ್ಪ ಅಂದ್ರೆ ಬಿಲೋ ಪಾವರ್ಟಿ. ಆದ್ರೆ ಎಸ್, ಕೊಲೆಸ್ಟ್ರಾಲ್ ಇಂದ ಪಡೆಯಲಾಗದ್ದು ಯಾವುದು? Which one of the following is not derived from cholesterol? So steroid hormones, bile salt, aldosterone, glucagon. ನೋಡಿ, ಎಸ್, ಬಿಕ್ಕಿಂತ ಗ್ಲೂಕಗಾನ್ ಬರುತ್ತೆ. ಗ್ಲೂಕಗಾನು ತಡ್ರಿ, ಸ್ಟಿರಾಯ್ಡ್ ಹಾರ್ಮೋನ್ ಡಿರೈವ್ ಮಾಡ್ತಾರೆ. Steroid hormones also derived from the cholesterol. Okay, bile salt, yes. Aldosterone ಹೌದು. ಓಕೆ, ಗ್ಲೂಕಗಾನ್ ಡೈರೆಕ್ಟ್ಲಿ ಅಲ್ಲ, ಕನ್ವರ್ಟ್ ಆಗುತ್ತೆ ನಮ್ಮ ಗ್ಲೈಕೋಜನ್ ಅದು actually. Okay, glucagon, right, D D. Okay, ಇಲ್ಲಿ substances derived from cholesterol includes the steroid hormones. ನೋಡ್ರಿ, ಸ್ಟಿರಾಯ್ಡ್ ಹಾರ್ಮೋನ್ಸ್ ಲೈಕ್ ಈಸ್ಟ್ರೋಜನ್ ಅಂದ್ರೆ ಈ ನಮ್ಮ ದೇಹದಲ್ಲಿ ಬೇಕಾಗಿರ್ತಕ್ಕಂಥ ಹಾರ್ಮೋನ್ಗಳನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳುವಂಥದ್ದು ಈಸ್ಟ್ರೋಜನ್, ಆಂಡ್ರೋಜನ್. ಓಕೆ, ಮಹಿಳೆಯರಲ್ಲಿ ಎಸ್ಟ್ರೋಜನ್, ಪುರುಷರಲ್ಲಿ androgen. Okay, then glucocorticoids. Okay, glucocorticoids, mineral. Okay, so then mineral corticoids and progestin. Okay, vitamin D3 and bile acids, which are all essential for various physiological functions. So such as regulating the metabolism, ಅಂದ್ರೆ ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಗಳನ್ನ ನಿಯಂತ್ರಣ ಮಾಡೋದಕ್ಕೆ ಇವು ಬೇಕಾಗ್ತವೆ. ಓಕೆ, ಹಾಗಾಗಿ ಇವುಗಳನ್ನ ನಾವು ಕೊಲೆಸ್ಟ್ರಾಲ್ ಇಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತೀವಿ. ಓಕೆ, ರೈಟ್, ಸ್ಟೆರಾಯ್ಡ್ ಹಾರ್ಮೋನ್ಸ್ ಬರ್ತವೆ. Cholesterol is precursor to the body's five main classes of steroid hormones. ಅದೇ ಆಂಡ್ರೋಜನ್, ಎಸ್ಟ್ರೋಜನ್, ಓಕೆ, ಇವೆಲ್ಲ ಇದಾವಲ್ಲ, ಇವುಗಳನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ಅದು precursor. Okay, right, next androgen is male hormone, estrogen is female hormone, female sex hormone ಅಂತ ಕರೀತಾರೆ. ಗ್ಲೂಕೋಕಾರ್ಟಿಕಾಯ್ಡ್, ಮಿನರಲ್ ಕಾರ್ಟಿಕಾಯ್ಡ್ಸ್ ಅಂತ ಬರುತ್ತೆ. Okay, mineral corticoids, then progestin ಅಂತ, ವಿಟಮಿನ್ D3 ಅಂತ, ಬೈಲ್ ಆಸಿಡ್ಸ್ ಅಂತ. ಸೊ ಇವೆಲ್ಲವನ್ನು ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ಕೋತಾರೆ. Okay, but glucagon is not. Okay, yes, Kota ನೋಟಿನ ಪತ್ತೆಗೆ ಬಳಕೆ ಮಾಡುವ ವಿಕಿರಣ ಯಾವುದು? ಕೋಟಾ ನೋಟಿನ ಪತ್ತೆಗೆ ಬಳಕೆ ಆಗ್ತಕ್ಕಂಥ ವಿಕಿರಣ ಯಾವುದು ಅಂತ ಕೇಳಿದಾನೆ. ಓಕೆ, ರೈಟ್, ಕೋಟಾ ನೋಟಿನ ಪತ್ತೆಗೆ ಬಳಕೆ ಆಗ್ತಕ್ಕಂಥ ವಿಕಿರಣ ಯಾವುದು? Infrared radiations, gamma radiations, ultraviolet radiations, X-ray radiations. Okay, yes, ಇಲ್ಲಿ ಅತಿ ನೇರಳೆ ಕಿರಣಗಳನ್ನು ಬಳಸ್ತಾರೆ. ಅತಿ ನೇರಳೆ ಕಿರಣಗಳನ್ನು ಬಳಸೋದ್ರಿಂದ ಏನಪ್ಪಾ ಆಗುತ್ತೆ ಅಂತಂದ್ರೆ ಇದು ಅವನ್ನ ಕೆಲವು ವಿಶಿಷ್ಟ ಅಂದ್ರೆ ಈ ನಿಜವಾದ ನೋಟ್ ಇರ್ತದಲ್ಲ, ಅಂದ್ರೆ ರೈಟ್, ಜೆನ್ಯೂನ್ ಕರೆನ್ಸಿ, ಅದ್ರೊಳಗಡೆ ಇರ್ತಕ್ಕಂಥ ಕೆಲವು ಇಮೇಜಸ್ ಗಳನ್ನ, ಚಿಹ್ನೆಗಳನ್ನ ಇಮ್ಯುಲೇಟ್ ಗ್ಲೋ ಆಗಂಗ್ ಮಾಡುತ್ತೆ. ಅದರಿಂದ ನಮಗೆ ಇದು ಫೇಕ್ ಕರೆನ್ಸಿನ ಅಲ್ವಾ ಅಂತ ಗೊತ್ತಾಗುತ್ತೆ. ಓಕೆ, ಸೊ ಅಲ್ಟ್ರಾವೈಲೆಟ್ ರೇಡಿಯೇಷನ್ಸ್ ನ ಯಾಕೆ ಯೂಸ್ ಮಾಡ್ತಾರೆ ಅಂತಂದ್ರೆ, ಈ ultraviolet radiations it is use to identify the fake currency because it makes certain invisible security features on the genuine notes to glow. ಅಂದ್ರೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಓಕೆ, ನಿಜವಾದ ನೋಟ್ನಲ್ಲಿ ನಮ್ಮ ಕಣ್ಣಿಗೆ ಕಾಣದೇ ಇರತಕ್ಕಂಥ ಕೆಲವು ಸೆಕ್ಯೂರಿಟಿ ಫೀಚರ್ಸ್ ಇದಾವೆ, ಹೌದಾ? ಸೊ ರಕ್ಷಣಾತ್ಮಕ ಅಂಶಗಳು, ಅವುಗಳನ್ನ ಕಣ್ಣಿಗೆ ಕಾಣೋ ಹಾಗೆ ಮಾಡುತ್ತೆ, ಅಂದ್ರೆ ಅದು ಹೊಳೆಯೋ ತರ ಮಾಡುತ್ತೆ. ಓಕೆ, ಫಿನಾಮಿನಾ ಕಾಲ್ಡ್ ಫ್ಲೂರಸೆನ್ಸ್, ಇದನ್ನ ಫ್ಲೂರಸೆನ್ಸ್ ಅಂತ ಕರೀತಾರೆ. So counterfeit notes often lack these features or will reflect the ultraviolet rate rather than fluorescence, so making them easy to spot with ultraviolet detector. ಅಂದ್ರೆ ಅಲ್ಟ್ರಾವೈಲೆಟ್ ಡಿಟೆಕ್ಟರ್ಸ್ ಅಲ್ಲಿ ಅವುಗಳನ್ನ ಈಸಿಯಾಗಿ ಡಿಟೆಕ್ಟ್ ಮಾಡ್ಬೋದು. ಯಾಕಂದ್ರೆ ಸೊ ಜೆನ್ಯೂನ್ ನೋಟ್ ಅಲ್ಲಿ ಮಾತ್ರ ಈ ಫೀಚರ್ಸ್ ಇರ್ತವೆ, ಫೇಕ್ ಕರೆನ್ಸಿಯಲ್ಲಿ ಇರೋದಿಲ್ಲ. ಓಕೆ, ರೈಟ್. ಸೊ ಹಾಗಾಗಿ ಅಲ್ಟ್ರಾವೈಲೆಟ್ ರೇಡಿಯೇಷನ್ಸ್ ನ ಯೂಸ್ ಮಾಡ್ತಾರೆ. UV radiations ಗೊತ್ತಾಯ್ತಲ್ಲ, UV radiation. ಸುವರ್ಣ ಕ್ರಾಂತಿ ಅವಧಿಯಲ್ಲಿ ಅತ್ಯಧಿಕ ಉತ್ಪಾದನೆ ಇತ್ತು. ನೋಡ್ರಿ, ಸುವರ್ಣ ಕ್ರಾಂತಿ 91ರಲ್ಲಿ ಬಂದಿರತಕ್ಕಂಥ ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದು. ಓಕೆ, ರೈಟ್. ಡಿಫ್ರೆಂಟ್ ರೆವಲ್ಯೂಷನ್ಸ್ ಇದಾವಲ್ಲ, ಅದರಲ್ಲಿ golden revolution is also one of the revolution, right? So organic farming, horticulture, pisciculture, commercial crops ಅಂತ ಕೊಡ್ತಾನೆ. ಓಕೆ, ರೈಟ್. ಇಲ್ಲಿ ಹಾರ್ಟಿಕಲ್ಚರ್ ಅಂಡ್ ಹನಿ, ತೋಟಗಾರಿಕೆ ಮತ್ತು ಜೇನು, ಹಾರ್ಟಿಕಲ್ಚರ್ ಮತ್ತು ಜೇನು ಇವೆರಡೂ ಅವುಗಳ ಉತ್ಪಾದನೆಯನ್ನು ಹೆಚ್ಚು ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ 91ರಲ್ಲಿ ಈ ಯೋಜನೆಯನ್ನ ತಂದಿತ್ತು. ಓಕೆ, 91ರಿಂದ 2003ರವರೆಗೂ ಇತ್ತು. ಆನಂತರ ಅದನ್ನು ವಿಸ್ತರಿಸಿನೂ ಕೂಡ ಇದ್ರು. ಈ ಒಂದು ತೋಟಗಾರಿಕಾ ಬೆಳೆಗಳ ಉತ್ಪಾದನೆಯನ್ನು ಹೆಚ್ಚು ಮಾಡುವಂಥದ್ದು. ಓಕೆ, ರೈಟ್. ಹಂಗಾರೆ ರೆವಲ್ಯೂಷನ್ ಅಂದ್ರೆ ಏನು? What do you mean by revolution? Yes, what do you mean by revolution? ಕ್ರಾಂತಿ. ಎಸ್, ಯಾರಿಗಾದ್ರೂ ಗೊತ್ತಾ? What is the difference, sorry, definition, simple definition of revolution? Yes, ಕ್ರಾಂತಿ ಅಂದ್ರೆ ಏನ್ರಿ? ಕ್ರಾಂತಿ ಮೊನ್ನೆ ಯಾವುದು ನೇಪಾಳದಲ್ಲಿ ಆಯ್ತಲ್ಲ ಕ್ರಾಂತಿ, ಎಲ್ಲ ರಾಜಕಾರಣಿಗಳನ್ನ ಹಿಡಿದು ಹೊಡೆದು ಒದ್ದು ಅವ್ರನ್ನ ಎಲ್ಲಿ ಬೇಕಾದಲ್ಲಿ ಬೂಟ್ ಗಾಲಿಲೇ ಒದ್ದಾರ, ಹೆಂಗ್ ಬೇಕಾದಂಗೆ ಒದ್ದಾರ, ಹೌದಾ? ಸೊ ಅದು ಯಾಕೋ ನಮ್ಮ ರಾಜಕಾರಣಿಗಳಿಗೆ ಯಾಕೋ ಅದು ಇನ್ನೂ ಮನಸ್ಸಿಗೆ ಬಂದಿಲ್ಲ, ನಮ್ಮನ್ನು ಹಿಂಗ ಒದಿತಾರ ಅಂತ ಗೊತ್ತಾಗಿಲ್ಲ ಅವ್ರಿಗೆ, ರೈಟ್? ಸೊ ಯುವಕರು, ನಮ್ಮ ಯುವಕರು ಅಂದ್ರೆ ಏನೋ ಮೋಸ್ಟ್ ಅವ್ರಿಗೆ ಧೈರ್ಯ, ಇವರೆಲ್ಲ ಏನ್ ಇವು ಉಂಡು ಮಲಗುವಂಥವು, ಇವೇನು ಎದ್ದು ಹೇಳಂಗಿಲ್ಲ, ಇವು ಮಲ್ಕೊಂಡಿದಾವ ಕುರಿಗಳಿವು ಅಂತ ತಿಳ್ಕೊಂಡಿದ್ದಾರೆ ಏನೋ ಮೋಸ್ಟ್ಲಿ. ಹಿಂಗಾಗಿ ಅವ್ರಿಗೆ ಇನ್ನೂ ಅದು ಭಯ ಹುಟ್ಟಿಲ್ಲ. ಓಕೆ, ಕ್ರಾಂತಿ ಅಂದ್ರೆ ಸಮುದಾಯ ಒಂದು ಸಾಮೂಹಿಕವಾಗಿ ತ್ವರಿತ ಬದಲಾವಣೆಗೆ ಸಾಮೂಹಿಕವಾಗಿ ಪ್ರಯತ್ನ ಮಾಡುವಂಥದ್ದು. ಓಕೆ, ತ್ವರಿತ ಬದಲಾವಣೆ, ಕ್ವಿಕ್ ಚೇಂಜಸ್. ಓಕೆ, ಅದನ್ನೇ ಕ್ರಾಂತಿ, ರೈಟ್? ಸೊ ಸಮುದಾಯ ಒಂದು ಸಾಮೂಹಿಕವಾಗಿ ತ್ವರಿತ ಬದಲಾವಣೆಗಾಗಿ ಪ್ರಯತ್ನಿಸುವ ಪ್ರಕ್ರಿಯೆಯನ್ನ ನಾವು ಕ್ರಾಂತಿ ಅಂತ ಕರಿತೀವಿ. Okay, so collective effort of a entire society to bring the quick changes. ತ್ವರಿತ ಬದಲಾವಣೆ ಬೇಕಪ್ಪ ನಮಗೆ, ಈ ಸರ್ಕಾರ ಬೇಡಪ್ಪ, ತೆಗೆದು ಹಾಕ್ತೇವೆ. ಓಕೆ, ರೈಟ್, ಆ ತರ. ಓಕೆ, ಇಲ್ಲಿ ಕೃಷಿಯಲ್ಲಿ ತ್ವರಿತವಾಗಿ ಉತ್ಪಾದನೆ ಜಾಸ್ತಿ ಆಗ್ಬೇಕು. ಓಕೆ, ಹಸಿರು ಕ್ರಾಂತಿಯ ಮೂಲಕ ಆಹಾರ ಧಾನ್ಯಗಳ ಉತ್ಪಾದನೆಯನ್ನು ಜಾಸ್ತಿ ಮಾಡಿದ್ವಿ, ಹೌದಾ? ಹಸಿರು ಕ್ರಾಂತಿಯ ಮೂಲಕ ಸೊ ಆಹಾರ ಧಾನ್ಯಗಳ ಉತ್ಪಾದನೆ ಜಾಸ್ತಿ ಮಾಡಿದ್ವಿ ತ್ವರಿತವಾಗಿ, ಅದಕ್ಕೆ ನಾವು ಹಸಿರು ಕ್ರಾಂತಿ ಅಂತ ಕೊಟ್ವಿ. ಹಾಲಿನ ಶ್ವೇತ ಕ್ರಾಂತಿಯ ಮೂಲಕ ಹಾಲಿನ ಉತ್ಪಾದನೆ ಜಾಸ್ತಿ ಮಾಡಿದ್ವಿ, ಹೌದಾ? ಸೊ ಹಿಂಗೆ ಬೇರೆ ಬೇರೆ ಕ್ರಾಂತಿಗಳಿದೆ. ಬ್ಲೂ ರೆವಲ್ಯೂಷನ್ ಮೂಲಕ ಸೀ ಫುಡ್, ಓಕೆ, ಸೊ ಮೀನಿನ ಉತ್ಪಾದನೆಯನ್ನು ಜಾಸ್ತಿ ಮಾಡಿದ್ವಿ. ಹಿಂಗೆ ಸೊ ಈ ತರ ಬೇರೆ ಬೇರೆ ಇದನ್ನ ಉತ್ಪಾದನೆಯನ್ನು ಹೆಚ್ಚು ಮಾಡಿದ್ವಿ, ಹೌದಾ? ರೈಟ್. ಸೊ ಆತರ ಇಲ್ಲಿ ಗೋಲ್ಡನ್ ರೆವಲ್ಯೂಷನ್ ಗೊತ್ತಾಯ್ತಲ್ಲ. ಕ್ರಾಂತಿ ಅಂದ್ರೆ ಏನು ಗೊತ್ತಾಯ್ತಾ? ಎಸ್, ಕ್ರಾಂತಿ ಅಂದ್ರೆ ಗೊತ್ತಾಯ್ತೇನ್ರಿ? ಕ್ರಾಂತಿ ಅಂದ್ರೆ ಏನು ಅಂತ? ಸಮುದಾಯವೊಂದು ಸಾಮೂಹಿಕವಾಗಿ ತ್ವರಿತ ಬದಲಾವಣೆಗಾಗಿ ಪ್ರಯತ್ನ ಮಾಡುವಂತ ಪ್ರಕ್ರಿಯೆ. ಓಕೆ, ಸಮುದಾಯ, ಇಡೀ ಸಮುದಾಯ, ಜನ ಸಮುದಾಯ, ಓಕೆ, ಒಂದು ಯುವ ಸಮುದಾಯ ತ್ವರಿತ ಬದಲಾವಣೆ ಅಂದ್ರೆ ಕ್ವಿಕ್ ಚೇಂಜ್ಗೆ ಪ್ರಯತ್ನ ಮಾಡುವಂತದ್ದನ್ನ ನಾವು ಕ್ರಾಂತಿ ಅಂತ ಕರಿತೀವಿ. ಓಕೆ, ಸೊ ನೀವು ಒಂದು ಕ್ರಾಂತಿ ಮಾಡ್ಬೇಕಾಗದ. ಓಕೆ, ಈ ದರಿದ್ರ ರಾಜಕಾರಣಿಗಳನ್ನ ಮನೆಯಿಂದ ಹೊರಗೆಳೆದವ್ರನ್ನ ಒದಿಬೇಕಾಗಿರುವಂತ ಕೆಲಸ ಆಗ್ಬೇಕಾದಿಲ್ಲ ಅಂದ್ರೆ ಅವ್ರು ಮಾಡಂಗಿಲ್ಲ, ನೋಟಿಫಿಕೇಶನ್ ಮಾಡಂಗಿಲ್ಲ, ಅದಕ್ಕೋಸ್ಕರ. ಓಕೆ, ರೈಟ್. ಹಂಗಾದಾಗನ ಅವ್ರು ಹೊರಗೆ ಬರ್ತಾರ, ಯಾಕಂದ್ರೆ ನಮ್ಮೆಲ್ಲ ಇವರು ದಪ್ಪ ಚರ್ಮದವರು, ರೈಟ್. ಸೊ ಹಂದಿಗಳಿಗೆ ಹೇಳಿದ್ರೆ ಕೇಳ್ಬೋದು, ಇನ್ನು ಇವು ನಮ್ಮ ರಾಜಕಾರಣಿಗಳಿಗೆ ಹೇಳಿದ್ರೆ ಮಾತು ಕೇಳುವಂತವಲ್ಲವು. ಹಂಗಾಗಿ ಸೊ ಕ್ರಾಂತಿ ಆಗ್ಬೇಕಾಗ್ಯದ. ಎಸ್, ನೆಕ್ಸ್ಟ್ ನೋಡ್ರಿ, ಪಾಲಿಥೀನ್ ಕೊಯ್ಯು ಚೀಲಗಳನ್ನ ಮರು ಬಳಕೆ, ಮರು ಬಿಕ್ರಿಯ ಬಳಕೆಗೆ ಒಳಪಡಿಸಬೇಕಾದ್ರೆ ಅವುಗಳ ದಪ್ಪ ಎಷ್ಟಿರಬೇಕು? Polythene carry bags can be recycled if thickness of the bag is greater than 40 micron, greater than 30 micron, less than 40, less than 30 ಅಂತ ಕೊಟ್ಟಿದ್ದಾನೆ. ಓಕೆ, ರೈಟ್ ನೋಡಿ. Yes, 40 micron, but actually there is no such rules. But actually lower level ಅಂದ್ರೆ ಬಹಳ ಸಣ್ಣ ಥಿಕ್ನೆಸ್ ಇತ್ತಂದ್ರೆ ಅದು ಚಿಕ್ಕ ಚಿಕ್ಕ ಚೂರ್ ಚೂರುಗಳಾಗಿ ಹರಡಾಗ್ಬಿಡುತ್ತೆ. ಓಕೆ, ಬಿಫೋರ್ ಕಲೆಕ್ಟಿಂಗ್ it ಅಂದ್ರೆ ಈ ಗಾಳಿ, ಬಿಸಿಲು, ಮಳೆ, ಚಳಿಗೆ ಅದೇನಾಗ್ಬಿಡುತ್ತೆ, ತುಂಡು ತುಂಡಾಗಿ ಮಣ್ಣಲ್ಲಿ ಸೇರ್ಕೊಂಡ್ಬಿಡುತ್ತೆ. Okay, if it is lower than 30 or 40 micron. But ಈಗ ಈ ಮಿನಿಮಮ್ ಸ್ಟ್ಯಾಂಡರ್ಡ್ ಅನ್ನು 120 ಮೈಕ್ರಾನ್ ಮಾಡೋಣ. ಈಗ ನಿಯಮದ ಪ್ರಕಾರ 120 ಮೈಕ್ರಾನ್. ಓಕೆ, ಅದಕ್ಕಿಂತ ಕೆಳಗಿನ ಬಳಸಬಾರ್ದು ಅಂತ. ಬಟ್ ಮೊದಲೇನಿತ್ತು 40 ಇತ್ತು, ಆನಂತರ 50 ಮಾಡಿದ, 60 ಮಾಡಿದ, ಹಿಂಗೆ ಹೆಚ್ಚಿಗೆ ಮಾಡ್ಕೋತ ಹೊಟ್ಟಾನ, ರೈಟ್. ಸೊ ಇದನ್ನ 2022ರಲ್ಲಿ ಜಾಸ್ತಿ ಮಾಡಿದಾನ 120. Okay, 120 micron. Okay, so 120 micron ಇದೆ ಪ್ರೆಸೆಂಟು. ಬಟ್ ರೀಸೈಕಲ್ ಮಾಡ್ಬೇಕಾದ್ರೆ 40 ಮೈಕ್ರಾನ್ ಅಂತ ಹೇಳ್ತಾರೆ. But actually there is no hard and fast rule, ಆ ಥರ ಯಾವುದೇ ತರದ ಮಿನಿಮಮ್ ಅಂತ ಇಲ್ಲ. Okay, you can recycle any kind of plastic provided it is available easily, it can be collected easily. ಅದನ್ನ ಸಂಗ್ರಹಿಸೋದಕ್ಕೆ ಸುಲಭ ಆಗಬೇಕು, ಇಲ್ಲ ಅಂದ್ರೆ ಚೂರ್ ಚೂರಾಗಿ ಪುಡಿ ಪುಡಿಯಾಗಿ ಹೋಯ್ತು ಅಂದ್ರೆ ಸಂಗ್ರಹ ಕಷ್ಟ ಆಗುತ್ತೆ, ಹೌದಾ? ಸೊ ಹಾಗಾಗಿ ಅದಕ್ಕೆ ಆಗ್ಬೇಕು ಅಂದ್ರೆ ಅಟ್ಲೀಸ್ಟ್ 40 ಮೈಕ್ರಾನ್ ಆದ್ರೂ ಇದ್ರೆ ಅದು ತಡ್ಕೊಳ್ಳುತ್ತೆ. Okay, it can withstand, right. ಅಂದ್ರೆ ಒಂದು ತಿಂಗಳು, 2 ತಿಂಗಳು, ಒಂದು 3-4 ತಿಂಗಳು ಗಾಳಿ ಮಳೆ ಚಳಿಗೆ ಬಿದ್ದೈತಿ, ಕೆಳಗಡೆ ಮಣ್ಣಾಗಿ ಬಿದ್ದೈತಿ ಅಂದ್ರೂ ಕಲೆಕ್ಟ್ ಮಾಡ್ಕೊಂಡು ಅದನ್ನ ರೀಸೈಕಲ್ ಮಾಡುವಷ್ಟು ಉಳ್ಕೊಂಡಿರ್ತದೆ. ಓಕೆ, ಸೊ ಅದಕ್ಕೆ 40 ಮೈಕ್ರಾನ್ ಇರಬೇಕು ಅಂತ. ಈಗ ಸೊ 2022ರಿಂದ ಅಂದ್ರೆ 120 ಮೈಕ್ರಾನ್ ಮಾಡೋಣ. ಓಕೆ, ಗೊತ್ತಿರಲಿ. ಸೊ ಪ್ಲಾಸ್ಟಿಕ್ ಬ್ಯಾಗ್ಗಳು ನಾವು ಬಳಸಬೇಕು ಅಂತಂದ್ರೆ it should be 120 micron, but ಯಾರೂ ಫಾಲೋ ಮಾಡ್ತಿಲ್ಲ. ಓಕೆ, ನೀವು ಕೈ ಬೀಸ್ಕೊಂತ ಹೋಗ್ತೀರಿ, ಅಳಗಾಡ್ಸ್ಕೊಂಡು ಒಂದು ಪ್ಯಾಂಟ್ ಹಾಕೊಂಡು ಒಂದು ಶರ್ಟ್ ಹಾಕೊಂಡು ಹೊರಗೆ ಏನಾರ ತೊಂಬಪ್ಪ ಅಂತಂದ್ರೆ ಸುಮ್ಮನೆ ಹೋಗ್ತೀರಿ. ಒಂದು ಕೈ ಚೀಲ ಹಿಡ್ಕೊಂಡು ಹೋಗ್ರು ಮರಯ, ಒಂದ್ ಚೀಲ ಹಿಡ್ಕೊಂಡು ಹೋಗ್ರಿ, ಅದ್ರಾಗ ತಗೊಂಬರ್ರಿ ತರಕಾರಿ ಹಣ್ಣು ಏನ್ ತೊಗೊಂಬರ್ತೀರಿ ಅವ್ನು ಎಲ್ಲದಕ್ಕೂ ಒಂದ್ ಚೀಲ ಹಾಕಿ ಕೊಡ್ತಾನಂತಂದ್ರೆ ನಾಳೆ ಅವನ್ನ ಕುತ್ಕೊಂಡ್ ತಿನ್ಬೇಕಾಗ್ತದ. ಓಕೆ, ಹಿಮಾಲಯದ ಬೆಟ್ಟ ತರ ಅದು ದೊಡ್ಡ ರಾಶಿ ಬೀಳ್ತದ. ಅದಕ್ಕೆ ಸೊ ದಯವಿಟ್ಟು ಪ್ಲಾಸ್ಟಿಕ್ ಅನ್ನ ಬಳಸೋದನ್ನ ಅವಾಯ್ಡ್ ಮಾಡ್ರಿ. Okay, so avoid the usage of plastic. And ಬಳಸಿದಿತ್ತಂದ್ರೆ recycle ಮಾಡ್ರಿ, ಮತ್ತೆ ಮತ್ತೆ ಬಳಸ್ರಿ. ಒಂದು ಕೈಯಾಗ ಇಟ್ಕೊಂಡು ಹೋಗ್ರಿ, ಜೇಬ್ನಾಗ ಇಟ್ಕೊಂಡು ಹೋಗ್ರಿ, ಒಂದು ಸಣ್ಣ ಪ್ಲಾಸ್ಟಿಕ್ ಚೀಲ ಅಥವಾ ಒಂದು ಇದ್ರದ್ದು ಕಾಟನ್ ಚೀಲ ಇಟ್ಕೊಂಡು ಹೋಗ್ರಿ ಹೊರಗೆ ಹೊಂಟ್ರಿ ಅಂದ್ರೆ, ಅದ್ರಾಗ ತಗೊಂಬರ್ರಿ ಏನೋ ತಗೊಂಬಂದ್ರು. ಓಕೆ, ಯಾಕಂದ್ರೆ ತಿಳ್ಕೊಡ್ರಿ, ಇವತ್ತು ನಾವೇನಾದ್ರು ನಮ್ಮ ನಮ್ಮ ನಾವೆಲ್ಲ ಇವತ್ತು ಚೆನ್ನಾಗಿ ಬದುಕ್ತಿದ್ದೇವೆ ಅಂದ್ರೆ ನಮ್ಮ ಹಿಂದಿನ ಪೂರ್ವಿಕರು ನಮಗೆ ನಮ್ಮ ಭೂಮಿಯನ್ನ ಚೆನ್ನಾಗಿ ಬಿಟ್ಕೊಟ್ಟೋಗಿದ್ದಾರೆ, ನಮ್ಮ ಪರಿಸರವನ್ನು ಚೆನ್ನಾಗಿ ಬಿಟ್ಕೊಟ್ಟೋಗಿದ್ದಾರೆ. ನಾವು ಮುಂದಿನ ಜನರೇಷನ್ಗೆ ಏನ್ ಕೊಡ್ತಾ ಇದ್ದೇವೆ ಅಂತ ಯೋಚನೆ ಮಾಡಿದ್ರೆ ಸೊ ತುಂಬಾ ಬೇಸರ ಅನ್ಸುತ್ತೆ. ಬರೀ ಪ್ಲಾಸ್ಟಿಕ್, ಎಲ್ಲ ನೋಡಿದ್ರೆ ಅಲ್ಲಿ ಪ್ಲಾಸ್ಟಿಕ್, ಎಲ್ಲಿ ಬೇಕಾದಲ್ಲಿ ಪ್ಲಾಸ್ಟಿಕ್. ಓಕೆ, ಸೊ ಹಿಂದಿನ ಜನರೆಲ್ಲ ಸೊ ಒಳ್ಳೊಳ್ಳೆ ಸ್ಮಾರಕಗಳನ್ನ, ಒಳ್ಳೆ ಭೂಮಿಯನ್ನ, ಒಳ್ಳೆ ಗಾಳಿಯನ್ನು ಬಿಟ್ಟು ಕೊಟ್ಟೋದ್ರೆ ನಮ್ಮ ಮುಂದಿನ ಜನರೇಷನ್ಗೆ ನಾವು ಬರೀ ಪ್ಲಾಸ್ಟಿಕ್, ಕಸ ಕಡ್ಡಿ ಎಲ್ಲದ್ರಲ್ಲ ಅದನ್ನ ಬಿಟ್ಟು ಹೋಗ್ತಾ ಇದ್ದೇವೆ ಅಂತಂದ್ರೆ ತುಂಬಾ ಬೇಸರ ಅನ್ಸುತ್ತೆ. ಓಕೆ, ರೈಟ್. ಅದಕ್ಕೆ ಸೊ ಪ್ಲಾಸ್ಟಿಕ್ ಅನ್ನು ಅವಾಯ್ಡ್ ಮಾಡ್ರಿ, ತಿಳುವಳಿಕೆಯಿಂದ ಬದುಕ್ರಿ. ಎಸ್ ಎಸ್, ನೆಕ್ಸ್ಟ್ ನೋಡ್ರಿ, ಕರ್ನಾಟಕದಲ್ಲಿ ಮುಂಗಾರು ಬೆಳೆ ಕಾಲದ ಸಮಯ, Kharif season in Karnataka is from February to June, April to September, December to December, October to December, June to September. ನೋಡ್ರಿ, ಇದು 8ನೇ ಕ್ಲಾಸ್ ಬುಕ್ ಅಲ್ಲೇ ಇದೆ, ಎಲ್ಲ ಇದೆ ಇದಾವೆ. Okay, so state syllabus book ಅಲ್ಲೇನೆ ಇವು. Yes, so single use plastic ban ಆಗಿದೆ, ಬಟ್ ಬಳಸೋದ್ ಬಿಟ್ಟಿಲ್ಲ, ಎಲ್ಲರೂ ಬಳಸಾಕತ್ತೇವ್ರಿ. ಓಕೆ, ಯಾಕಂದ್ರ ಅವ ಹೊರಗಿನವ ಕೊಡ್ತಾನ ಅದನ್ನ, ಏನ್ರ ತರಾಕ್ ಹೋದಾಗ ಅವಾಗ ಪಾಪ ಮಾರಾಟ ಆಗ್ಬೇಕಾಗಿರ್ತದ. ಏ ಚೀಲನ ತಗೊಂಬ ಅಂದ್ರೆ ಖಾಲಿ ಕುಂದ್ರಬೇಕಾಗ್ತದ, ಅವ ಯಾರು ತಗೊಳಂಗೇ ಇಲ್ಲ ಒಂದು. ಹೌದಾ? Yes, D, June to September. Okay, so kharif season ಅಂದ್ರೆ ಮುಂಗಾರು ಬೆಳೆ, ಮುಂಗಾರು ಬೆಳೆ. ಸೊ ಜೂನ್ ಇಂದ ಸೆಪ್ಟೆಂಬರ್, ಹೌದಾ? ರೈಟ್. ಸೊ ಜೂನ್ ಇಂದ ಸೆಪ್ಟೆಂಬರ್ ಹಿಂಗಾರು ಬೆಳೆ, ಮುಂಗಾರು ಬೆಳೆ ಅಥವಾ ಮುಂಗಾರು ಅವಧಿ, ಹಿಂಗಾರು ಅವಧಿ ಅಂತ ಕರಿತೀವಿ. ಸೊ ಆ ಅವಧಿಯಲ್ಲಿ ಕೆಲವು ಬೆಳೆಗಳನ್ನ, ಓಕೆ, ನಿರ್ದಿಷ್ಟ ಬೆಳೆಗಳನ್ನ ಬೆಳೆಯೋದಕ್ಕೆ ಸೊ ಸೂಕ್ತ ಕಾಲ ಇದು ಇರ್ತದ. ಓಕೆ, ವಾತಾವರಣ ಇರ್ತದ. ಹೌದಾ? ರೈಟ್. ಈಗ ಉದಾಹರಣೆಗೆ ಶೇಂಗಾ, ಮತ್ತೆ ಭತ್ತ ಇಂಥವೆಲ್ಲ, ಜೋಳ ಇಂಥವೆಲ್ಲ ಬೆಳೆಯೋದಕ್ಕೆ ಸೂಕ್ತ ಅವಧಿ ಇದು. ಓಕೆ, ರೈಟ್. ತಾಪಮಾನ ತಗ್ಗಿಕೆ ವಾಯುಮಂಡಲದಲ್ಲಿ normal lapse rate in the atmosphere is, normal lapse rate in the atmosphere is 6.5 degree Celsius per 1000 meter, 6.5 degree Celsius per 100 meter, 6.5 degree Kelvin per 1000 meter, 6.5 Kelvin per 100 meter. ನೋಡಿ, atmospheric lapses, normal lapse rate in atmosphere ಅಂದ್ರೆ ನಾವು ಮೇಲೆ ಹೋದಂತೆ. ಓಕೆ, ರೈಟ್. ಸೊ ಈ ಒಂದು ಉಷ್ಣತೆಯ ಪ್ರಮಾಣ ಎಷ್ಟು ಕಡಿಮೆ ಆಗ್ತದೆ? ಓಕೆ, ಎಷ್ಟು ಕಡಿಮೆ ಆಗ್ತದೆ?
ಎಸ್ ನೋಡಿ, yes, 6.5 degree Celsius per 1000 meter. ಅಂದ್ರೆ 1 ಕಿಲೋಮೀಟರ್ ಮೇಲೆ ಹೋದ್ರೆ 6.5 ಡಿಗ್ರಿ ಸೆಂಟಿಗ್ರೇಡ್ ಕಡಿಮೆ ಆಗ್ತದೆ, ಉಷ್ಣತೆ ಕಡಿಮೆ ಆಗ್ತದೆ. ಯಾಕಂದ್ರೆ ಒತ್ತಡ ಕಡಿಮೆ ಇರ್ತದೆ. ಅಂದ್ರೆ ಈ ಗಾಳಿಯ ಧೂಳು ಇವೆಲ್ಲ ಏನಿದಾವಲ್ಲ, ಇವು ಕೆಳಗಡೆ ಸೆಟ್ಲ್ ಆಗಿರೋದ್ರಿಂದ ಒತ್ತಡ ಜಾಸ್ತಿಯಲ್ಲಿ ಇರ್ತದೆ ಮತ್ತು ಟೆಂಪರೇಚರ್ ಜಾಸ್ತಿ ಆಗ್ತದೆ. ನೀವು ಕೆಳಗಡೆ ಹೋದಂತೆ, ಪ್ರತಿ 1000 ಮೀಟರ್ಗೆ ಹೋದಂತೆ, ಓಕೆ, ಅಥವಾ 165 ಮೀಟರ್ ಕೆಳಗಡೆ ಹೋದಂತೆ 1 ಡಿಗ್ರಿ ಕಡಿಮೆ ಆಗ್ತದೆ. 165 ಮೀಟರ್ ಮೇಲೆ ಹೋದಂತೆ 1 ಡಿಗ್ರಿ ಜಾಸ್ತಿ, ಸಾರಿ, ಕಡಿಮೆ ಆಗ್ತದೆ. ಕೆಳಗಡೆ ಹೋದಂತೆ ಜಾಸ್ತಿ ಆಗ್ತದೆ. ಓಕೆ, ಸೊ ಈಗ ಇಲ್ಲಿ 30 ಡಿಗ್ರಿ ಇದೆಯಪ್ಪ, ರೈಟ್? ನೀವು ಕೆಳಗಡೆ ಆಳ ತೋಡ್ತಾ ಹೋದ್ರಿ, ರೈಟ್? ಸೊ ಗುಂಡಿ ತೋಡ್ತಾ ಹೋದ್ರಿ, 165 ಮೀಟರ್ ವರೆಗೂ ಹೊಡೆದ್ರೆ, ಕೆಳಗಡೆ ಹೋದ್ರೆ 1 ಡಿಗ್ರಿ ಸೆಂಟಿಗ್ರೇಡ್ ಜಾಸ್ತಿ ಆಗ್ತದೆ ಕೆಳಗಡೆ ಹೋದಾಗ. ಓಕೆ, ನೀವು ಒಂದ್ ವೇಳೆ ಮೇಲ್ಗಡೆ ಹೊಂಟಿರಿ, ಓಕೆ, ವಿಮಾನದಲ್ಲಿ ಹೊಂಟಿರಿ, 165 ಮೀಟರ್ ಮೇಲೆ ಹೋದ್ರಿ ಅಥವಾ ಒಂದು 1000 ಮೀಟರ್, 1 ಕಿಲೋಮೀಟರ್ ಮೇಲ್ಗಡೆ ಹೋದ್ರಿ ಅಂದ್ರೆ 6.5 ಸೆಂಟಿಗ್ರೇಡ್ ಟೆಂಪರೇಚರ್ ಕಡಿಮೆ ಆಗ್ತದೆ. Okay, right. So for every 1 kilometer, so there will be decline in 6.5 degree temperature. Okay, right. So temperature ಕಡಿಮೆ ಆಗ್ತದೆ. ಓಕೆ, ಹೈಯೇ ಮೇಲ್ಗಡೆ ಹೋದಂತೆ ಕಡಿಮೆ ಆಗ್ತದೆ, ಕೆಳಗಡೆ ಬಂದಂತೆ ಜಾಸ್ತಿ ಆಗ್ತದೆ. Okay, so normal lapse rate in atmosphere is an average decrease in the about decrease of about 6.5 degree Celsius per 1000 meter or 1 kilometer of altitude in the troposphere. Okay, so it can also experience 1 degree Celsius drop in temperature for every 165 meters of altitude. ಅಂದ್ರೆ 165 ಮೀಟರ್ ಎತ್ತರಕ್ಕೆ ಹೋದ್ರೆ ನಿಮಗೆ 1 ಡಿಗ್ರಿ ಸೆಂಟಿಗ್ರೇಡ್ ವಾತಾವರಣದ ಉಷ್ಣತೆ ಕಡಿಮೆ ಆಗ್ತದೆ. So this positive rate signifies that the air temperature generally decreases as one ascends in the lower atmosphere where weather system occurs. ಅಂದ್ರೆ ಎಲ್ಲಿ ವಾತಾವರಣ ಇರ್ತದೋ ಅಲ್ಲಿ ಮೇಲ್ಗಡೆ ಹೋದಂತೆ ಉಷ್ಣತೆ ಕಡಿಮೆ ಆಗುತ್ತೆ. ಓಕೆ, ರೈಟ್. ಅರ್ಥ ಆಯ್ತಲ್ಲ ಇದು? ಓಕೆ, ಸೊ ಯಾಕೆ ಹಿಂಗ ಆಗ್ತದೆ? So radiation, okay, convection, okay, condensation and causing it to be highly variable. ಅಂದ್ರೆ ಇದಕ್ಕೆ ಈ ಅಂದ್ರೆ ಈ ಉಷ್ಣತೆ ಕಡಿಮೆ ಆಗೋದ್ರ ಮೇಲೆ ಪರಿಣಾಮ ಬೀರುವಂತದ್ದು ಏನಪ್ಪಾ ಅಂದ್ರೆ radiation, convection, okay, condensation, right. So ಇವೆಲ್ಲ ಏನ್ ಮಾಡ್ತಾವ ಅಂದ್ರೆ, ಸೊ ಇದರ ಈ ವೇರಿಯೇಷನ್ ಅಂದ್ರೆ ಇದು ಎಕ್ಸಾಕ್ಟ್ ಆಗಿ 6.5 ಸೆಂಟಿಗ್ರೇಡ್ ಕಡಿಮೆ ಆಗ್ಬೇಕು ಅಂತೀನಿಲ್ಲ, ಸ್ವಲ್ಪ ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು, depending on these conditions. Okay, right. So variability. Okay, so clear. Yes, vermi composting ಅನ್ನ ಮಾಡುವ ಜೀವಿಗಳು ನೋಡಿ. Vermi composting is carried out by soil fauna, earth worms, fungi, insects. Fungi and insects ನೋಡಿ. Yes, earth worms. Okay, earth worms ಅಂದ್ರೆ ಎರೆಹುಳುಗಳು. ಎರೆಹುಳುಗಳಿಂದ ಒಂದು ವರ್ಮಿ ಕಾಂಪೋಸ್ಟ್ ಅನ್ನ ಮಾಡುವ ಜೀವಿಗಳು. ಓಕೆ, ರೈಟ್. ಸೊ ನಿಮ್ಗೆ ಗೊತ್ತಿರಲಿ, ಈ ತ್ಯಾಜ್ಯಗಳನ್ನ ತಿಂದು, ಓಕೆ, ಸೊ ರೈತನ ಮಿತ್ರ ಅಂತ ಯಾವ ಇದ್ರೆ ಇದು ವರ್ಮಿ ಕಾಂಪೋಸ್ಟ್. ಓಕೆ, ಎರೆಹುಳುಗಳು ಮತ್ತೆ ಟರ್ಮೈಟ್ಸ್ ಅಂದ್ರೆ ಗೆದ್ದಲುಗಳು ಅಂತ ಕರಿತೀವಲ್ಲ ಅವು, ಇನ್ನೂ ಹಲವಾರು ಜೀವಿಗಳಿದಾವೆ, ಹೌದಾ? So earth worm play vital role. ಏನ್ ಮಾಡ್ತಾವೆ ಇವು ಅಂತಂದ್ರೆ, ಸೊ ತ್ಯಾಜ್ಯಗಳನ್ನ ತಿಂದು ಅದನ್ನ ಹಿಕ್ಕೆಯಾಗಿ ಕನ್ವರ್ಟ್ ಮಾಡ್ತವೆ, ಅದು ಗೊಬ್ಬರವಾಗ್ತದೆ. ಎರೆ ಗೊಬ್ಬರಕ್ಕೆ ತುಂಬಾ ಬೇಡಿಕೆ ಇದೆ. ಓಕೆ, ರೈಟ್. ಸೊ ನಿಮ್ಮ ತ್ಯಾಜ್ಯಗಳನ್ನ ಅಂದ್ರೆ ಕೊಳಿತಕ್ಕಂಥ ತ್ಯಾಜ್ಯಗಳನ್ನ ಇದು ಗೊಬ್ಬರವಾಗಿ ಪರಿವರ್ತಿಸುತ್ತೆ. ಓಕೆ, ಸೊ ಮಣ್ಣೊಳಗಡೆ ಇದಾವೆ ಇವು, ಹೌದಾ? ಹೆಲ್ದಿ ಅಂದ್ರೆ ಆರೋಗ್ಯಯುತ ಮಣ್ಣಿನಲ್ಲಿ ಇವೆಲ್ಲ ಇರ್ತವೆ. ಬಟ್ ಆದ್ರೆ ನಾವೆಲ್ಲ ಏನ್ ಮಾಡಾಕತ್ತೇವೆ ಅಂದ್ರೆ ಮಣ್ಣಿಗೆ ವಿಡಿಸೈಡ್ ಹೊಡಿತೀವಿ, ವಿವಿಧ ರಾಸಾಯನಿಕಗಳನ್ನು ಹೊಡಿತೀವಿ, ಹೌದಾ? ಸೊ ಗೊಬ್ಬರಗಳನ್ನು ಯಥೇಚ್ಛವಾಗಿ ಬಳಸ್ತೀವಿ. ಇದೆಲ್ಲ ಮಾಡೋದ್ರಿಂದ ಈ ಎರೆಹುಳುಗಳು ಸತ್ತು ಹೋಗ್ತಾ ಇದಾವೆ. ಅವುಗಳಿಗೆ ವಾತಾವರಣ ಅಂದ್ರೆ ಭೂಮಿ ಹಾರ್ಡ್ ಆಗಾಕುಂತತಿ, ಗಟ್ಟಿ ಆಗುಂತತಿ. ಇದರಿಂದ ಅವು ಸತ್ತು ಹೋಗ್ತಾ ಇದಾವೆ. ಓಕೆ, ಸೊ ಅದನ್ನ ಉಳಿಸ್ಬೇಕು ನಾವು ಅಂದ್ರೆ ಮಣ್ಣಿನಲ್ಲಿ ಈ ಸಾವಯವ ಇಂಗಾಲದ ಪ್ರಮಾಣವನ್ನು ಜಾಸ್ತಿ ಮಾಡ್ಬೇಕು. ಓಕೆ, ಅಂದ್ರೆ ಗಿಡ ಮರಗಳನ್ನ ನೆಡಬೇಕು, ಅದರ ತ್ಯಾಜ್ಯ ಮಣ್ಣಿಗೆ ಬಿದ್ದು ಸೇರ್ಬೇಕು. ಬಹಳ ಜನ ನಾವೇನ್ ಮಾಡ್ತೀವಿ, ನೀವೆಲ್ಲ ನೀವು ರೈತರಾಗಿದ್ರೆ ನಿಮ್ಮ ಹೊಲ ಜಳ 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 ಸೊಕ್ಕ ಮಾಡಿಬಿಟ್ಟಿರ್ತೀರಿ, ಹೌದಾ? ಚೊಕ್ಕಿರ್ತದ, ಚೊಕ್ಕ ಇರಬಾರ್ದು. ಹೊಲ ಯಾವಾಗ್ಲೂ ಕಸ ಕಡ್ಡಿಗಳಿಂದ ಕೂಡಿರ್ಬೇಕು. ಓಕೆ, ಮಣ್ಣಿನ ಮೇಲ್ಗಡೆ ಕಸ ಕಡ್ಡಿಗಳು ಇರಬೇಕು. ಅಂದಾಗ ಅದಕ್ಕೆ ಸಾವಯವ ಇಂಗಾಲ ಸೇರ್ತಾ ಇರ್ತದೆ. ನಾವು ಅದನ್ನ ಕಂಪ್ಲೀಟ್ ಚೊಕ್ಕ ಮಾಡಿಬಿಟ್ರೆ ಅದು ನಮ್ಮ ಮನಿನೂ ಜಳ ಜಳ ಸ್ವಚ್ಛ ಮಾಡಿ ಹೋಗ್ಬಿಡ್ತದೆ ಹೊಲ, ಹೌದಾ? ಸೊ ಯಾವಾಗ್ಲೂ ಹೊಲ ತಿಪ್ಪಿದ್ದಂಗೆ ಇರಬೇಕು, ಮನಿ ಸ್ವಚ್ಛ ಇರಬೇಕು ಅಂತಾರೆ, ಹೌದಾ? ಹೊಲ ತಿಪ್ಪಿದ್ದಂಗೆ ಇರ್ಬೇಕು ಅಂದ್ರೆ ಸೊ ಎಲ್ಲ ನಿಮ್ ಕಸ ಅಲ್ಲೇ ಇರ್ಬೇಕು. ಹಿಂದಿನವ್ರು ಅದಕ್ಕೆ ತಮ್ಮ ಹೊಲಕ್ಕ ಅಡ್ಡಾಡ್ಕೊಂತ ಹೋಗ್ತಿದ್ರು, ಎಲ್ಲರ ಸಗಣಿ ಸಿಕ್ಕರು ತಗೊಂಡೋಗಿ ಉಡಿಯೋದಾಗ ತಗೊಂಡೋಗಿ ಹೊಲಕ್ಕೆ ಹಾಕ್ತಿದ್ರು. ಓಕೆ, ಕಸ ಕಡ್ಡಿ ತಗೊಂಡೋಗಿ ಸಿಕ್ಕಿದ್ರೆ ಅದನ್ನ ಹೊಲಕ್ಕೆ ಹಾಕ್ತಿದ್ರು, ಗೊಬ್ಬರ ಹಾಕ್ತಿದ್ರು, ಹೌದಾ? ಇದರಿಂದ ಏನಾಗ್ತಿತ್ತು, ಸಾವಯವ ಇಂಗಾಲ ಅದ್ರಲ್ಲಿ ಜಾಸ್ತಿ ಆಗ್ತಿತ್ತು, ಮಣ್ಣಿನ ರಚನೆ ಚೇಂಜ್ ಆಗ್ತಿತ್ತು. ಓಕೆ, ಬಟ್ ಇವತ್ತು ನಾವು ಅದನ್ನ ಹಾಕೋದ್ ಬಿಟ್ಟು ಬರೀ ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ತಾ ಇರೋದ್ರಿಂದ ಮಣ್ಣು ತನ್ನ ಫಲವತ್ತತೆಯನ್ನು ಕಳ್ಕೊಂಡಿದೆ, ಅಲ್ಲಿರ್ತಕ್ಕಂಥ ಜೀವಿಗಳು ಕೂಡ ನಾಶವಾಗಿ ಹೋಗಿದ್ದಾವೆ. ಓಕೆ, ಈ ಅರ್ತ್ ವಾರ್ಮ್ಗೆ ತುಂಬಾ ಮಹತ್ವವನ್ನು ಕೊಟ್ಟಿದ್ರು ನಮ್ಮ ಹಿಂದಿನ ರಾಜರು ಕೂಡ. ಓಕೆ, ಅದು ಅದನ್ನೇನಾದ್ರೂ ಯಾರಾದ್ರೂ ಹಿಡಿದು ಬಳಸಿದ್ರೆ, ಸಾಯಿಸಿದ್ರೆ, ಓಕೆ, ಅವರಿಗೆ ಮರಣದಂಡನೆ ಕೊಟ್ಟಿರುವಂತ ಉದಾಹರಣೆಗಳು ಕೂಡ ಇದ್ದಾವೆ. ಓಕೆ, ಅಷ್ಟೊಂದು ಮಹತ್ವ ಅದಕ್ಕಿತ್ತು. ಅದು ಪ್ರತಿದಿನ 8 ಫೂಟು ಅಥವಾ 6ರಿಂದ 8 ಫೂಟ್ ಕೆಳಗೆ ಹೋಗ್ತದ, ಮೇಲೆ ಬರ್ತದ. ಓಕೆ, ಅದಕ್ಕೆ ನೆನಪಿನ ಶಕ್ತಿ ಇಲ್ಲ. ಓಕೆ, ಸೊ ಪ್ರತಿ ದಿವಸ ಒಂದು 7ರಿಂದ 8 ಸಾರಿ ಕೆಳಗೆ ಹೋಗಿ ಮೇಲೆ ಬರ್ತದ, ಒಂದು 5-6 ಫೂಟ್. ಅದರಿಂದ ಏನಾಗ್ತದ, ರಂಧ್ರ ಆಗ್ತದ. ಓಕೆ, ರಂಧ್ರ ಆಯ್ತು ಅಂದ್ರೆ ಗಾಳಿ ಚೆನ್ನಾಗ್ ಆಡ್ತದ. ಓಕೆ, ಸೊ ಗಾಳಿ ಚೆನ್ನಾಗ್ ಆಡ್ತದ ಮತ್ತು ಮಳೆ ಆದಾಗ ನೀರು ಅಂತರ್ಜಲಕ್ಕೆ ಹೋಗಕ್ ಸಹಾಯ ಆಗ್ತದ. ಓಕೆ, ಸೊ ಈ ರೀತಿ ಮಾಡಿ ಅದು ಮಣ್ಣಿನ ಫಲವತ್ತತೆನ ಹೆಚ್ಚು ಮಾಡ್ತದೆ. ಓಕೆ, ಅದಕ್ಕೆ ಅದನ್ನ ಉಳಿಸ್ರಿ, ದಯವಿಟ್ಟು ಅದನ್ನ ಉಳಿಸ್ರಿ. ಓಕೆ, ಸೊ ನೀವೇನಾದ್ರೂ ರೈತರ ಮಕ್ಕಳಾಗಿದ್ರೆ ನಿಮ್ಮ ಮನ್ಯಾಗ ವಿಷಕಾರಿ ಪದಾರ್ಥಗಳನ್ನ ತಂದಿಟ್ಟಿದ್ರೆ ಹೊಡಿಬೇಡ ಅಂತ ಹೇಳ್ರಿ, ಅವ್ರನ್ನ ಎಜುಕೇಟ್ ಮಾಡ್ರಿ ದಯವಿಟ್ಟು. ಓಕೆ, ಸೊ ಎಜುಕೇಟ್ ಮಾಡ್ರಿ, ಇವುಗಳನ್ನು ಉಳಿಸ್ರಿ. ಓಕೆ, ರೈಟ್, ಎಸ್, ಇವು ಇವತ್ತಿನ ಪ್ರಶ್ನೆಗಳಾಗಿದ್ವು. ಓಕೆ, ವರ್ಮಿ ಕಾಂಪೋಸ್ಟ್ಗೆ ಹೌದ್ರಿ, ಎರಡು ತರದ ವರ್ಮಿ ಏನ್ ಗೊತ್ತಾ, ನಮ್ಮಲ್ಲೇ ಇದಾವ, ಎಲ್ಲೆಲ್ಲೇ ಬೇರೆ ಕಡೆಯಿಂದ ತರೋದಕ್ಕಿಂತ ಇಲ್ಲೇ ನಮ್ಮ ನಮ್ಮ ಮಣ್ಣಿನೊಳಗ ಇದಾವ. ಓಕೆ, ನೀವು ಚಂದಾಗ ಮಣ್ಣಿಗೆ ಮುಚ್ಚಿಗೆ ಹಾಕ್ರಿ, ಅದಕ್ಕೊಂದಿಷ್ಟು ಸಗಣಿ ಗೊಬ್ಬರ ಸಗಣಿ ಹಾಕ್ರಿ, ಇಲ್ಲ ಸುಮ್ಮನೆ ಒಂದಿಷ್ಟು ಕಸ ಕಡ್ಡಿ ಹಾಕಿ ಅದ್ರ ಮೇಲೆ ಒಂದಿಷ್ಟು ಮಣ್ಣು ಹಾಕಿ ಮುಚ್ಚಿಗೆ ಹಾಕ್ರಿ, ಅದ್ರ ಕೆಳಗೆ ಹುಟ್ಕೊಂತಾವು, ತಾವ ಹುಟ್ಕೊಂತಾವು. ನೀವು ಎಲ್ಲಿಂದ ಹೊರಗಡೆಯಿಂದ ತರೋದ್ ಬೇಕಾಗಿಲ್ಲ. They are there in our soil. Okay, we need to create the environment. ಅವುಗಳಿಗೆ ಎನ್ವಿರಾನ್ಮೆಂಟ್ ಕೊಡ್ಬೇಕಷ್ಟ. ವಾತಾವರಣ ಕೊಟ್ರಿ ಅಂದ್ರೆ ತಮ್ಮಷ್ಟಕ್ಕೆ ತಾವೇ ಹುಟ್ಕೋತಾವು. ಓಕೆ, ಅದನ್ ಬಿಟ್ಟು ನಾವ್ ಏನಾದ್ರೂ ಹೊರಗಡೆಯಿಂದ ತಂದು ಹಾಕ್ತೀನಿ, ಯಾವುದು ಆಫ್ರಿಕಾದಿಂದ ತರ್ತೀನಿ, ಅವು ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳದೆ ಇರಬಹುದು. ಮತ್ತೆ ಅದರಿಂದ ಬೇರೆ ಬೇರೆ ನಿಮ್ಗೆಲ್ಲ ಗೊತ್ತಲ್ಲ, alien species will again introduce a different problems. ಅದ್ರ ಬದಲು ಇಲ್ಲಿರ್ತಕ್ಕಂಥ ಎರೆಹುಳುಗಳನ್ನ ಬೆಳೆಸೋಣ, ಅವಕ್ಕೆ ವಾತಾವರಣ ಕೊಟ್ಟರೆ ತಾವೇ ಬೆಳಿತಾವು. Okay, right, yes. So next ಕ್ಲಾಸಲ್ಲಿ ಉಳಿದ ಪ್ರಶ್ನೆಗಳನ್ನು ತಗೊಳ್ತೀನಿ. ಓಕೆ, ಸೊ FDA ಇನ್ನೂ ಒಂದಿಷ್ಟು ಕ್ವಶನ್ಸ್ ಇದಾವೆ, ನೆಕ್ಸ್ಟ್ ಕ್ಲಾಸಲ್ಲಿ ಇವನ್ನ ಕಂಟಿನ್ಯೂ ಮಾಡೋಣ. Okay, so thank you very much. Thank you for being live in the class. Hope you enjoy the class. ಕ್ಲಾಸ್ನ ಎಂಜಾಯ್ ಮಾಡಿದ್ರಿ ಅನ್ಕೊಳ್ತೀನಿ. ಓಕೆ, ರೈಟ್, ನಾಳೆ ಮತ್ತೆ ಸೈನ್ಸ್ ಟೆಕ್ನಾಲಜಿ ಎನ್ವೈರನ್ಮೆಂಟ್ ಕ್ಲಾಸ್ ಇರುತ್ತದೆ. ಓಕೆ, ಇನ್ನೂ ಒಂದು 20ರಿಂದ 25 ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡೋಣ. ಓಕೆ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ಶೇರ್ ಮಾಡ್ರಿ, ಅವರು ಕೂಡ ಕ್ಲಾಸಿಗೆ ಜಾಯ್ನ್ ಆಗಲಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಓಕೆ, ನಮ್ಮ NICE ACADEMY HAVERI app ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ, ಅದ್ರಾಗೂ ಕೂಡ ಕೋರ್ಸ್ ಇರ್ತಾವ. Okay, right. So thank you very much. Thank you. Okay, bye bye.